ಬಂದು ಎಲ್ಲರೂ ತೋರ್ಸ್ಕೊಳ್ಳಿ, ನೋವು ಯಾಕೆ ಪಡ್ತೀರಾ, ಎಷ್ಟೋ ಕಷ್ಟ, ಎಷ್ಟೋ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತೆ.
ಹಾಂ ಹಾಂ
ಸ್ವಲ್ಪ ತಾಳ್ಮೆ ಇರ್ಬೇಕು, ಇಲ್ಲಿ ಬಂದ್ರೆ ಸ್ವಲ್ಪ ಕಾಯ್ಬೇಕು, ಕಾತು ತೋರ್ಸ್ಕೊಂಡು ಹೋಗ್ಬೇಕು.
ಹಾಂ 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 ಮಾಡಿದ್ರಿ ಲೈಫಲ್ಲಿ?
ತುಂಬ ಪ್ರಾಬ್ಲಮ್ ಆಗ್ತಾ ಎದ್ದು ನಿಂತ್ಕೊಳಕ್ ಆಗ್ತಾ ಇಲ್ಲ. ನಿಂತ್ಕೊಂಡು ಒಂದು ಹಿಡಿಬೇಕಂದ್ರೆ 4 ಚೇರ್ ಇಟ್ಕೊಂಡು ಹೋಗ್ತಾ ಇದ್ದೆ ವಾಶ್ರೂಮ್ಗೆ ಹೋಗ್ಬೇಕಂದ್ರೆ.
ಓ ಹಾಂ ಹಾಂ ಹಾಂ.
4 ಚೇರ್ ಹಿಡ್ಕೊಂಡು ಈ ಕೈ ಒಂದು ಈ ಕೈ ಒಂದು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ಬೇಕಾಯ್ತು.
ಓ, ಬಾತ್ರೂಮ್ ಹೋಗ್ಬೇಕಾದ್ರೇನೆ ಏನಾದರೂ ಇಟ್ಕೊಂಡೇ ಹೋಗ್ಬೇಕಾಗಿತ್ತು?
ಹೋಗ್ಬೇಕಂದ್ರೆ ಯಾರಾದ್ರೂ ಹಿಡ್ಕೊಂಡು ಹೋಗ್ಬೇಕು, ಇಲ್ಲ ಯಾರಾದ್ರೂ ನಾನೇ ಚೇರ್ ಹಿಡ್ಕೊಂಡು ಹೋಗ್ಬೇಕು.
ಹಾಂ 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 ಹಾಂ.
ಅದರಿಂದ ಈಗ ಏನು ಪ್ರಾಬ್ಲಮ್ ಇಲ್ಲ, ನಾನು ಆರಾಮಾಗಿದ್ದೀನಿ.
ಓಕೆ.
ನನ್ನ ಹೆಸರು ಪುಷ್ಪಲತಾ, ನಾನು ವಿದ್ಯಾರಣ್ಯಪುರ ಬೆಂಗಳೂರಿಂದ ಬರ್ತಾಯಿದ್ದೀನಿ. ನನಗೆ ತುಂಬ ಜಾಯಿಂಟ್ ಪೇನ್ಸ್ ಇತ್ತು, ಕೈ ಎತ್ತಕ್ಕಾಗ್ತಾಯಿಲ್ಲ, ಎಲ್ಲ ಜಾಯಿಂಟು ಪೇನ್ ಇತ್ತು. ಇಲ್ಲಿ ಬಂದು ಒಂದು ಇಂಜೆಕ್ಷನ್ ಹಾಕೊಂಡ್ಮೇಲೆ ಪೂರ್ತಿ ಕಮ್ಮಿ ಆಯಿತು. ಮನೆಗೆ ಹೋಗೋಷ್ಟ್ರಲ್ಲಿ ಪೂರ್ತಿ ಕಮ್ಮಿ ಆಗೋಯ್ತು.
ಹ್ಞೂ ಹ್ಞೂ.
ಈಗ ಯಾವ ನೋವು ಇಲ್ಲ ನನಗೆ, ಆರಾಮಾಗಿದ್ದೀನಿ.
ಅದೇ.
ಡಯಟ್ ಎಲ್ಲ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಬಟ್ ಕೊಬ್ಬರಿ ಎಣ್ಣೆ ಒಂದು ಯೂಸ್ ಮಾಡ್ತಾಯಿಲ್ಲ, ಅದು ತುಪ್ಪನೇ ಯೂಸ್ ಮಾಡ್ಕೋತಾ ಇದ್ದೀನಿ.
ಹಾಂ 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 ಹಾಂ.
ಕೊಬ್ಬರಿ ಎಣ್ಣೆ ಒಂದು ಯೂಸ್ ಮಾಡ್ತಾಯಿಲ್ಲ, ಬಟ್ ಆರಾಮಾಗಿದ್ದೀನಿ ನಾನು, ಏನು ತೊಂದರೆ ಇಲ್ಲ.
ಓಕೆ, ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇತ್ತು ನಿಮಗೆ?
ಫಸ್ಟೇ ನನಗೆ 1.5 ವರ್ಷದಿಂದ ಪ್ರಾಬ್ಲಮ್ ಇತ್ತು. 2 ಕಡೆ ತೋರಿಸಿದ್ದೆ, ಆದರೆ ಕಮ್ಮಿ.
ಹಾಂ ಹಾಂ.
ನನಗೆ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಡಾಕ್ಟರ್ ಹೇಳಿದ್ರು ಕೆಳಗಡೆ ಕುತ್ಕೊಳ್ಳೇಬಾರ್ದು ಅಂತ. ಕುತ್ಕೋತೀನಿ, ಎಲ್ಲ ನಿಂತ್ಕೋ.
ಯಾರು ಕೂತ್ಕೋಬಾರ್ದು ಅಂತ ಹೇಳಿದ್ದು?
ನಾನು ಇಂಗ್ಲೀಷ್ ಮೆಡಿಷನ್ ತೊಗೊಳ್ತಾ ಇದ್ನಲ್ವ, ಅಲ್ಲಿ ಕುತ್ಕೋಬೇಡ, ಜಾಸ್ತಿ ಹೊತ್ತು ನಿಂತ್ಕೋಬೇಡ, ಮತ್ತು ಓಡಾಡಬೇಡ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಈಗ ನಾನು ಹಾಫ್ ಆನ್ ಅವರ್ ಆದರೂ ಓಡಾಡ್ತೀನಿ, ನಿಂತ್ಕೊಂಡು 2 ಅವರ್ ಆದರೂ ಅಡುಗೆ ಮಾಡ್ತೀನಿ, ಎಲ್ಲ ಕೆಲಸ ನಾನೇ ಮಾಡ್ಕೋತೀನಿ, ಈಗ ಆರಾಮಾಗಿದ್ದೀನಿ.
ಹ್ಞೂ ಹ್ಞೂ. ನೀವೇ ಮಾಡ್ಕೋತಿದ್ದೀರಾ? ಓಕೆ, ಇಲ್ಲಿ ಎಷ್ಟನೇ ಸತಿ ಬರ್ತಾ ಇರೋದು?
3ನೇ ಸತಿ ಬರ್ತಾ ಇರೋದು.
ಓಕೆ, ಫಸ್ಟ್ ಟೈಮ್ ಬಂದಾಗ ಹೆಂಗಿತ್ತು ಟ್ರೀಟ್ಮೆಂಟ್?
ಫಸ್ಟ್ ಟೈಮ್ ಅಂದಾಗ ಒಂದು ಇಂಜೆಕ್ಷನ್ ಹಾಕೊಂಡು ಮನೆಗೆ ಹೋದ್ನೋ ಇಲ್ವೋ, ತುಂಬ ಕಮ್ಮಿ ಆಗೋದು, ಪೇನೇ ಇಲ್ಲ. ಅವತ್ತಿಂದ ನಂಗೆ ಪೇನೇ ಇಲ್ಲ, ತುಂಬ ಆರಾಮಾಗಿದ್ದೀನಿ.
ಹ್ಞೂ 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 ಹ್ಞೂ. ಹೌದಾ? ನೀವು ಬೇರೆ ಕಡೆ ಎಷ್ಟು ಕಡೆ ತೋರಿಸಿದ್ರಿ ಟೋಟಲ್?
2 ಕಡೆ ತೋರಿಸಿದ್ದೆ, ಅಲ್ಲಿ 2 ಕಡೆನೂ ಏನು ಕಮ್ಮಿ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಯಿತು.
ಹಾಂ ಹಾಂ.
ಫಸ್ಟು ಈ ಫಿಂಗರ್ಸ್ ಹಿಂಗೆ ಅನ್ನೋಕ್ಕಾಗ್ತಾ ಇರಲಿಲ್ಲ, ಅದು ಫಸ್ಟ್ ಬಂದಿದ್ದು.
ಹ್ಞೂ
ಆಮೇಲೆ ಎಲ್ಲ ಜಾಯಿಂಟು ಪೇನ್ ಆಗೋಯ್ತು. ಇಲ್ಲಿ ಬಂದಮೇಲೆ ಅವತ್ತಿಂದ ಪೇನೇ ಇಲ್ಲ ನನಗೆ.
ಹ್ಞೂ ಹ್ಞೂ. ಹೌದಾ? ಓಕೆ, ಇಲ್ಲಿ ಫಸ್ಟ್ ಟ್ರೀಟ್ಮೆಂಟ್ ಬಂದಾಗ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅಂತ ಏನಾದರೂ ಹೇಳಿದಾರಾ?
ಅದೇ ಡಯಟ್ ಹೇಳಿದರು, ಅಷ್ಟೇ ಹೇಳಿದ್ದು, ಡಯಟ್ ಅಷ್ಟೇ ಹೇಳಿದ್ದು, ಫಾಲೋ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ. ಅದನ್ನು ಪ್ರಾಪರಾಗಿ ಫಾಲೋ ಮಾಡ್ತಿದ್ದೀರಾ?
ಅದೇನು ಒಂದು ಕಾಫಿ ಕುಡಿತಾ ಇದ್ದೆ ಅಷ್ಟೇ, ಬಟ್ ಡಯಟಲ್ಲಿರೋದು ಯಾವುದೂ ನಾನು ತಿಂತಾ ಇರಲಿಲ್ಲ.
ಹಾಂ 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 ಹಾಂ
ಒಂದು ಕಾಫಿ ಕುಡಿತಾ ಇದ್ದೆ. ಫಸ್ಟು ವಿಡಿಯೋ ನೋಡಿ ನಾನು ಕಾಫಿ ಬಿಟ್ಬಿಟ್ಟಿದ್ದೆ, ಆದ್ದರಿಂದ ಅದು ಕಾಫಿ ಏನೀಗ ಕುಡಿತಾ ಇಲ್ಲ, ಪೂರ ಆರಾಮಾಗಿದೆ.
ಹಾಂ ಹಾಂ. ಓಕೆ, ಮುಂಚೆ ಈ ನೋವು ಇದ್ದಾಗ ನೀವು ಏನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರಿ ಲೈಫಲ್ಲಿ?
ತುಂಬ ಪ್ರಾಬ್ಲಮ್ ಆಗ್ತಾ ಎದ್ದು ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ನಿಂತ್ಕೊಂಡು ಒಂದು ಹಿಡಿಬೇಕಂದ್ರೆ 4 ಚೇರ್ ಹಿಡ್ಕೊಂಡು ಹೋಗ್ತಾ ಇದ್ದೆ ವಾಶ್ರೂಮ್ಗೆ ಹೋಗ್ಬೇಕಂದ್ರೆ.
ಓ ಹಾಂ ಹಾಂ ಹಾಂ.
4 ಚೇರ್ ಹಿಡ್ಕೊಂಡು ಈ ಕೈ ಒಂದು ಈ ಕೈ ಒಂದು ಹಿಡ್ಕೊಂಡು ಹಿಡ್ಕೊಂಡು ಹೋಗ್ಬೇಕಾಯ್ತು.
ಓ, ಬಾತ್ರೂಮ್ ಹೋಗ್ಬೇಕಾದ್ರೇನೆ ಏನಾದರೂ ಇಟ್ಕೊಂಡೇ ಹೋಗ್ಬೇಕಾಗಿತ್ತು?
ಹೋಗ್ಬೇಕಂದ್ರೆ ಯಾರಾದ್ರೂ ಹಿಡ್ಕೊಂಡು ಹೋಗ್ಬೇಕು, ಇಲ್ಲ ಯಾರಾದ್ರೂ ನಾನೇ ಚೇರ್ ಹಿಡ್ಕೊಂಡು ಹೋಗ್ಬೇಕು.
ಹಾಂ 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 ಹಾಂ.
ಅದರಿಂದ ಈಗ ಏನು ಪ್ರಾಬ್ಲಮ್ ಇಲ್ಲ, ನಾನು ಆರಾಮಾಗಿದ್ದೀನಿ.
ಓಕೆ, ಬಾತ್ರೂಮ್ ಮತ್ತೆ ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಿತ್ತಾ?
ಕೆಳಗಡೆನೆ ಕುತ್ಕೊಂಡಿರ್ಲಿಲ್ಲ ನಾನು, 1.5 ವರ್ಷ ಆಗಿತ್ತು.
ಎಷ್ಟು ವರ್ಷ ಆಯ್ತು ಕೆಳಗೆ ಕೂತ್ಕೊಂಡು? 1.5 ವರ್ಷದಿಂದ ಕೆಳಗಡೆ ಕೂತ್ಕೊಂಡೇ ಇಲ್ಲ ನೀವು?
ಇಲ್ಲ, ಈಗ ಕುತ್ಕೋತಾ ಇದ್ದೀನಿ, ಎಲ್ಲನೂ ಮಾಡ್ಕೋತೀನಿ.
ಹಾಂ, ಓಕೆ. ಹಾಂ,
2 ಅವರ್ ಆದರೂ ಕುತ್ಕೋತೀನಿ ಕೆಳಗಡೆ.
ಓಕೆ. ತಲೆ ಎಲ್ಲ ಬಾಚಕ್ ಬರ್ತಿತ್ತಾ?
ಹಾಂ, ಇಲ್ಲ, ಕೈ ಎತ್ತಕ್ಕೆ ಆಗ್ತಿರ್ಲಿಲ್ಲ.
ಮೇಲೆ ಎತ್ತಕ್ ಆಗ್ತಿರ್ಲಿಲ್ಲ.
ಹಾಂ ಹಾಂ,
ಇವಾಗ ಇಲ್ಲಿ ಬಂದ್ಮೇಲೆ ಕೆಳಗಡೆ ಎಲ್ಲ ಕೂತ್ಕೊಳಕ್ ಆಗ್ತಿದ್ಯಾ?
ಎಲ್ಲ ಎಲ್ಲ ಕೆಳಗಡೆ ಎಲ್ಲ ಕುತ್ಕೋತೀನಿ. 2 ಅವರ್ ಆದರೂ ಕುತ್ಕೋತೀನಿ, 2 ಅವರ್ ಆದರೂ ನಿಂತ್ಕೋತೀನಿ.
ಹ್ಮ್ ಹ್ಮ್.
1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹೋಗಂದ್ರು ಓಡಾಡ್ತೀನಿ.
ಓ, ನೀವೇ ಓಡಾಡ್ತೀರಾ ಯಾರ್ದು ಸಪೋರ್ಟ್ ಇಲ್ದಂಗೆ. ಇವಾಗ ಹೆಂಗ್ ಫೀಲ್ ಆಗ್ತಿದೆ ಮುಂಚೆಗೆ ಇವಾಗ?
ಈಗ ಖುಷಿ ಆಗ್ತಾ ಇದೆ, ಆ ನೋವು ಹೋಯ್ತಲ್ವಾ.
ಹಾ ಹಾ, ಅದೇ.
ಎರಡನೇ ಸತಿ ಬಂದಾಗೂ ರಾಜೇಶ್ ಡಾಕ್ಟರ್ ಸಿಕ್ಕಿಲ್ಲ ನನಗೆ.
ಹಾ ಹಾ
ಯಾವ ಡಾಕ್ಟರ್ ಆದ್ರೂ ಆಗ್ಲಿ ನೋವು ಕಮ್ಮಿ ಆದ್ರೆ ಸಾಕು ಅಂತ ಹೇಳಿದ್ದೆ.
ಅಂತ. ಹಾ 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 ಹಾ.
ಅವ್ರು ಇಲ್ಲ ಅಂತ ಹೇಳಿದ್ರು. ಯಾವ್ದೋ ಡಾಕ್ಟರ್ ಆದ್ರೂ ಪರವಾಗಿಲ್ಲ, ನನ್ಗೆ ನೋವು ಕಮ್ಮಿ ಆದ್ರೆ ಸಾಕು ಅಂತ ಹೇಳಿದ್ದೆ. ನಂಗೆ ತುಂಬಾ ಕಮ್ಮಿ ಆಗಿದೆ, ತುಂಬಾ thanks doctor.
ಹೌದಾ? ಇವಾಗ ಎಲ್ಲ ಎಲ್ಲ ಕೆಲಸ ನಿಮ್ಗೆ ಮಾಡಕ್ ಆಗ್ತಿದೆ, ಯಾರ್ದು ಹೆಲ್ಪ್ ಇಲ್ದಂಗೇನು ನೀವೇ?
ಹಾಂ, ಆವಾಗೂ ಮಾಡ್ತಾ ಇದ್ದೆ, ನೋವಿತ್ತು, ಪೇನ್ ಕಿಲ್ಲರ್ ಹಾಕೋತಾ ಇದ್ದೆ. ಒಂದು 4 ಅವರು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕುತ್ಕೊಬಿಡ್ತಾ ಇದ್ದೆ.
ಹಾ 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 ಹಾ, ಆ ಥರ.
ಆ ಥರ ಮಾಡ್ಕೋತಾ ಇದ್ದೆ. ಅವಾಗೂ ಎಲ್ಲ ಕೆಲಸ ಮಾಡ್ತಾ ಇದ್ದೆ, ಯಾರಿಲ್ಲ ನಾನೇ ಮಾಡ್ಕೋಬೇಕು,
ಹಾ ಹಾ. ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದು.
ಇಬ್ರೇ ಇರೋದಾ? Okay okay.
ಮಾಡಬೇಕು, ಎಷ್ಟೊತ್ತಾದರೂ ಪೇನ್ ಕಿಲ್ಲರ್ ಹಾಕೊಂಡ್ಬಿಡೋದು. ಆ ನೋವು ಆಗೋವರೆಗೂ, ಕಮ್ಮಿ ಇರೋವರೆಗೂ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ನೋವು ಬಂದ ತಕ್ಷಣ ಕುತ್ಕೊಬಿಡೋದು.
ಓ, ಆ ಥರ ಮಾಡ್ತಿದ್ದೀರಿ.
ಆ ಥರ ಇದ್ದೆ. ಇವಾಗ ಆ ಥರ ಏನಿಲ್ಲ, ಇವಾಗ ಚೆನ್ನಾಗಿ.
ಹಾ ಹಾ. ನಿಮ್ಮ ಹಸ್ಬೆಂಡ್ ಮುಂಚೆ ಏನ್ ಹೇಳಿದ್ರು, ಇವಾಗ ಏನ್ ಹೇಳ್ತಿದ್ದಾರೆ? ಮುಂಚೆ?
ಅವ್ರ ನಿನ್ಗೇನು ನೋವು ಕಮ್ಮಿ ಆಗಿದೆಯಲ್ಲ, ಎಷ್ಟು ಕಷ್ಟ ಆದರೂ ಹೋಗು ನೋಡ್ಸ್ಕೊ, ಫಸ್ಟ್ ನೀನು ಆರಾಮಾಗಿರೋ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಓಕೆ, ಅವ್ರಿಗೇನು ಬೇಜಾರಲ್ವಾ ಎಷ್ಟು ನಿಮ್ಮನ್ನ ಆತರ ಇಟ್ಕೊಂಡು ಇಟ್ಕೊಂಡು ಓಡಾಡೋದು ಅವ್ರದ್ದು?
ಹೌದು, ಅವ್ರು ಯಾವತ್ತೂ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇರ್ಲಿಲ್ಲ. ನಾನೇ ಚೇರು ಹಿಡ್ಕೊಂಡು ಹೆಂಗೋ ಓಡಾಡ್ತಾ ಇದ್ದೆ. ಅಂದರೆ ನಾನು ಕರೀತಾ ಇರ್ಲಿಲ್ಲ. ಅವರು ಸಿಂಗರು, ಹಾಡು ಹೇಳೋಕ್ಕೆಲ್ಲ ಹೋಗ್ತಾ ಇರ್ತಾರೆ.
ಹಾ ಹಾ. ಓ, ಹಾ ಹಾ
ರಿಟೈರ್ಡ್ ಆದಮೇಲೆ ಸಿಂಗಿಂಗ್ ಹೋಗ್ತಾ ಇದಾರೆ ಅವರು.
ಹಾ ಹಾ.
ನಾನು ಅವ್ರನ್ನೆಲ್ಲ ಕರೆಯಕ್ತಾ ಇರ್ಲಿಲ್ಲ, ಯಾಕಂದರೆ ಅವ್ರು ಜಾಸ್ತಿ ಮನೇಲೇ ಇರ್ತಾ ಇರಲಿಲ್ಲ.
ಓ, ಸರಿ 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 ಸರಿ.
ನಾನೇ ಹೋಗ್ಬೇಕಾಯ್ತು, ನಾನೇ ಬರಬೇಕಾಯ್ತು.
ಹ್ಮ್.
ಅದರಿಂದ 4 ಚೇರ್ ಇಟ್ಕೊಂಡ್ಬಿಟ್ಟಿದ್ದೆ, ಡೈನಿಂಗ್ ಟೇಬಲ್ ಚೇರು.
ಹಾ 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 ಹಾ
ಹಿಡ್ಕೊಳ್ಳೋದು ಎದ್ದೊಳೋದು ಒಂದು ಹಾಫ್ ಆನ್ ಅವರ್ ನಿಂತ್ಕೋಬೇಕಾಯ್ತು.
ಹಾ ಹಾ ಹಾ.
ಕಾಲು ಎತ್ತಿಡೋಕ್ಕಾಗ್ತಿಲ್ಲ, ಒಂದು ಹಾಫ್ ಆನ್ ಅವರ್ ನಿಂತ್ಕೋಬೇಕಾಯ್ತು. ಆಮೇಲೆ 4 ಚೇರ್ ಹಿಡ್ಕೊಂಡು ಈ ಕಡೆ ಒಂದು ಚೇರು, ಈ ಕಡೆ ಒಂದು ಚೇರು.
ಹ್ಮ್ ಹ್ಮ್.
ಆದರೆ ತುಂಬ ಅಳು ಬರೋದು.
ಅದ್ ಅನ್ಕೊಂಡ್ರೇನೆ ನೋವು ಎಷ್ಟು ಅಂತ ಅನ್ಭವ್ಸಕ್ಕಾಗತ್ತೆ.
ಹಾಂ, ಆ ನೋವು ಬೇಡಪ್ಪ ಯಾರಿಗೂ ಅನಿಸುತ್ತೆ. ಈಗ ತುಂಬ ಚೆನ್ನಾಗಿದೆ,
ಹ್ಮ್. ಹೌದು, ಇವಾಗ ಒಂಚೂರುನು ನೋವೇ ಇಲ್ಲ.
ಚೋರು ನೋವಿಲ್ಲ. ಒಂದು ಸ್ವಲ್ಪ ಮುದ್ದೆ ಮಾಡಿ ತಿರುಗುತ್ತೀನಲ್ವ, ಆವಾಗ ಇಲ್ಲಿ ಸ್ವಲ್ಪ ನೋವು ಬರುತ್ತೆ, ಬಿಟ್ಟರೆ ಬೇರೆ ಏನು ನೋವಿಲ್ಲ.
ಹಾ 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 ಹಾ. ಎಲ್ಲ ಜಾಯಿಂಟ್ ಮಂಡಿ ನೋವು ಎಲ್ಲಾನು ಹೋಗ್ಬಿಟ್ಟಿದೆ.
ಎಲ್ಲ ಹೋಗ್ಬಿಟ್ಟಿದೆ, ಎಲ್ಲ ಜಾಯಿಂಟು.
ಹಾ ಹಾ
ಫಸ್ಟ್ ಇಮ್ಡಿನೇ ಜಾಸ್ತಿ ಇದು, ಮಂಡಿಗಿಂತ ಇಮ್ಡಿ ನೋವೇ ಜಾಸ್ತಿ ಇದ್ದಿದ್ದು.
ಹಾ ಹಾ ಹಾ.
ಅದು ಫಸ್ಟ್ ಪೂರ್ತಿ ಇಲ್ಲ.
ಇವಾಗ ಓ, ಸೂಪರ್ ಸೂಪರ್. ನಮಗೇನು ಖುಷಿ ಆಗುತ್ತೆ, ಯಾಕೆ ಹೇಳಿ?
ಒಬ್ಬರು ಕಮ್ಮಿ ಆಗಿದೆ ಅಂದರೆ ಪೇಷಂಟ್ ಖುಷಿಯಾಗಿದ್ರೆ.
ಹಾ, ಏನೋ ಒಂದು ಆಪರೇಷನ್ ಹೋಗಿ ನೀವು ಆಪರೇಷನ್ ಮಾಡ್ಬೇಕಾದ್ರೆ ಎಷ್ಟಾಗುತ್ತೆ ಗೊತ್ತಾ?
ಆಪ್ರೇಷನ್ ಯಾರು ಹೇಳಿರಲಿಲ್ಲ, ಬಟ್ ಅದಕ್ಕೆ ಬರೀ ಮಾತ್ರೆನೇ ಕೊಡ್ತಾಯಿದ್ರು.
ಹಾ ಹಾ ಹಾ. ಹ್ಮ್.
ಅದು ತಿನ್ನೋದು ಹೋಗೋದು ತಿರ್ಗಾ ಅದೇ, ಸ್ವಲ್ಪ ತಿನ್ನೋವರೆಗೂ ಕಮ್ಮಿ ಇರುತ್ತೆ, ಮತ್ತೆ ಅದೇ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. 1.5 ವರ್ಷದಿಂದ ನೋವು ಅನುಭವಿಸಿದ್ರಿ.
ಹ್ಞೂ, ಒಂದು 1.5 ಇಯರಿಂದ ತುಂಬ ನೋವು ಅನುಭವಿಸುತ್ತೆ.
ಹಾ ಹಾ.
2 ತಿಂಗಳು, ಇವತ್ತಿಗೆ 2 ತಿಂಗಳಾಯಿತು.
ಇಲ್ಲಿ ಬಂದು.
ಹ್ಞೂ, ನೋವೇ ಇಲ್ಲ ನನಗೆ.
ಓಕೆ, ಒಂಚೂರು ಕೂಡ ನೋವಿಲ್ಲ. ನಮಗೇನು ಫುಲ್ ಖುಷಿ ಯಪ್ಪ, ನಮ್ಮಿಂದ ಏನೋ ಒಂದು.
ನನಗೂ ಖುಷಿ ಆಗುತ್ತೆ. ನನ್ಗೆ ಇಷ್ಟು ದಿನ ನಾನು ನೋಡಿದ್ದೆ ರೆಕಾರ್ಡ್ ಇದನ್ನ ಯೂಟ್ಯೂಬಲ್ಲಿ, ಇಲ್ಲೇ ಕಮ್ಮಿ ಅಲ್ಲಿ ಕಮ್ಮಿ ಆಗಿತ್ತು, ಕೈಯೆಲ್ಲ ಕಮ್ಮಿ ಆಗಿತ್ತು, ಇಲ್ಲೇ ಕಮ್ಮಿ ಆಗ್ತಾಯಿದೆ ಬಿಡು, ಅಷ್ಟು ದೂರ ಯಾರು ದೂರ ತುಂಬ, ಇಲ್ಲಿಗೆ 2 ಅವರ್ ಆಗುತ್ತೆ, ಬಸ್ ಆದರೆ 3 ಅವರ್ ಆಗುತ್ತೆ, ಅಷ್ಟು ದೂರ ಏನು ಬಿಡಿ ಇಲ್ಲೇ ಕಮ್ಮಿ, ಮತ್ತೆ ಜಾಸ್ತಿನೇ ಆಗೋಯ್ತು, ಸರಿ ಇಲ್ಲ ನಾ ಅಲ್ಲೇ ಹೋಗೋಣ ಅಂತ ಇಲ್ಲಿ ಬಂದೆ.
ಹಾ ಹಾ ಹಾ. ಓ, ಹಾ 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 ಹಾ. ಹೌದಾ? Okay okay okay
ಡಾಕ್ಟ್ರಿಗೆಲ್ಲ ನಮಸ್ಕಾರ ಹೇಳ್ಬಿಡಿ, ತುಂಬ thanks.
ಓಕೆ ಓಕೆ, ಖಂಡಿತ. ನಮ್ಮ ನಿಮ್ ತರ ಇವಾಗ ನೋವು ಅನುಭವಿಸ್ತಿದಾರಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ ಪ್ರಯತ್ನ ಪಡ್ತಿದ್ದೀರಾ?
ಬಂದು ಎಲ್ಲರೂ ತೋರ್ಸ್ಕೊಳ್ಳಿ, ನೋವು ಯಾಕೆ ಪಡ್ತೀರಾ?
ಹಾ
ಎಷ್ಟೋ ಕಷ್ಟ, ಎಷ್ಟೋ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತೆ. ಸ್ವಲ್ಪ ತಾಳ್ಮೆ ಇರ್ಬೇಕು. ಇಲ್ಲಿ ಬಂದ್ರೆ ಸ್ವಲ್ಪ ಕಾಯ್ಬೇಕು, ಕಾತು ತೋರ್ಸ್ಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ, ಎಲ್ಲ ವಾಸಿ ಆಗುತ್ತೆ.
ಹಾ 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 ಅಷ್ಟೇ. ಹಾ
ಸ್ವಲ್ಪ ತಾಳ್ಮೆ ಇದ್ದು ಕಾಯ್ಬೇಕು.
ಹಾ ಹಾ ಹಾ
ಏನೋ ಬಂದಾಗ ಅಷ್ಟೊತ್ತು ಕೂತ್ಕೊಂಡ್ವಿ ಇಷ್ಟೊತ್ತು ಕೂತ್ಕೊಂಡ್ವಿ ಅಂತ ಹೇಳ್ಬಾರ್ದು. ಸ್ವಲ್ಪ ತಾಳ್ಮೆಯಿಂದ ಕಾದು ತೋರ್ಸ್ಕೊಂಡು ಹೋದ್ರೆ ಎಲ್ಲ ನೋವು ವಾಸಿ ಆಗುತ್ತೆ.
ಹಾ. ಹೌದಾ? ಓಕೆ ಓಕೆ ಓಕೆ.
ನಾನು ಬಂದಾಗ ಶುಗರು ಜಾಸ್ತಿ ಆಗಿ, ಶುಗರ್ ಇದೆ, BP ಇದೆ ಅಂತ ಹೇಳಿದ್ರು, ಜಾಸ್ತಿ ಇದೆ ಅಂತ.
ಹಾ, ನೋಡಿದ್ರಾ?
ಈಗೆಲ್ಲ ಕಮ್ಮಿ ಆಗಿದೆ.
ಅದೇ ನಮ್ದು ಹೋಲಿಸ್ಟಿಕ್ ಟ್ರೀಟ್ಮೆಂಟ್. ನೀವು ಒಂದು ಕಾಯಿಲೆಗೆ ಬಂದ್ರೆ ನಾವು 5 ಕಾಯಿಲೆ 10 ಕಾಯಿಲೆ ಇದ್ರೇನು ಎಲ್ಲಾನು ಸರಿ ಮಾಡ್ಕೊಡ್ತೀವಿ. ಅದೇ ನಮ್ದು ಸ್ಪೆಷಲೈಸೇಷನ್. <laughs> ಇವಾಗ ಎಷ್ಟಿದೆ ಶುಗರು?
ಈಗ 49 ಇದೆ.
ಏ 194 ಇದೆಯಾ?
49, 94 ಇದೆ. ಆಗ 23 ಇತ್ತು.
ಫಸ್ಟ್ ಬಂದಾಗ ಎಷ್ಟಿತ್ತು? 123. 123 ಪರವಾಗಿಲ್ಲ ಅಲ್ವಾ?
ಪರವಾಗಿಲ್ಲ, ಅದು ಪಕ್ಕದಲ್ಲಿದ್ದೀರಾ ಅಂತ ಹೇಳ್ಬಿಟ್ರು.
ಓ ಹಾ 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 ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಆವಾಗ ಕಮ್ಮಿ ಆಗಿದೆ.
<laughs> ಆಯ್ತಾಯ್ತಾಯ್ತು. ತುಂಬಾ ಧನ್ಯವಾದಗಳು.
Thanks ಅಮ್ಮ.
ನಮ್ಮ ಮೇಲೆ ಇಷ್ಟು ನಂಬಿಕೆ ಇಟ್ಟು ಬಂದು ತೋರಿಸ್ಕೊತಿದ್ದೀರಾ.
ಇಲ್ಲ, ಎಲ್ಲಾರು ಬಂದು ತೋರಿಸ್ಕೊಳ್ಳಿ, ಎಲ್ಲಾರ್ಗೂ ವಾಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ದೇವರು ಎಲ್ಲರಿಗೂ ಒಳ್ಳೇದಾಗುತ್ತೆ.
Okay okay okay, thank you, thank you.
Thanks.